ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. IPL season 18 RCB ಗೆದ್ದಿದ್ದೇ ತಡ ಬೆಂಗಳೂರಿಗೆ ಸೆಲೆಬ್ರೇಷನ್ ಅಂತ ಬಂದೇ ಬಿಡ್ತು. ಅದರಲ್ಲಿ 11 ಜನ ಸಾವನ್ನಪ್ತಾರೆ. ಅದಾದ್ಮೇಲೆ ನಡೆಯದೆ ಒಂದು ವಿಚಿತ್ರವಾದ ಘಟನೆಗಳು ನಡೀತಾ ಇದೆ. ಕಾರಣ ಏನಂದ್ರೆ, ಯಾವಾಗಾದ್ರೆ RCB celebration ಟೈಮಲ್ಲಿ 11 ಜನ ಸಾವನ್ನಪ್ತಾರೋ ಆ ಟೈಮಾಗಿಂದ ಶುರುವಾಗ್ತಾ ಇದೆ. KOHLI ಜೈಲಿಗೆ ಹೋಗ್ತಾ ಇದ್ದಾರೆ. RCB 5 ವರ್ಷ ಬ್ಯಾನ್ ಆಗ್ತಾ ಇದೆ. RCB ಆಟಗಾರನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ KOHLI ಅಂತ ಟ್ರೆಂಡ್ ಮಾಡ್ತಾ ಇದ್ದಾರೆ. ಎಂತ ಬೇವರ್ಸಿ ಅಂದ್ಗಳಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಕಾರಣ ನಾವೆಲ್ಲ ಸಾಯೋದಕ್ಕೆ ಅಂತ ಹಲವಾರು ಪ್ರಶ್ನೆಗಳು ಬರ್ತಾ ಇದಾವೆ. ಮುಖ್ಯವಾಗಿ ಮಾತಾಡಲೇಬೇಕು, ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ. ಚೆನ್ನೈ ಫ್ಯಾನ್ಸ್, ಮುಂಬೈ ಫ್ಯಾನ್ಸ್ ಅಂತ ಕೆಲವರು ಇದ್ದಾರೆ, ಎಲ್ಲರೂ ಅಂತಲ್ಲ ಕೆಲವರು ಇದ್ದಾರೆ. 5 ವರ್ಷ RCB ban ಆಗುತ್ತೆ, ವಿರಾಟ್ ಕೊಹ್ಲಿ ಅವರು ಅರೆಸ್ಟ್ ಆಗ್ತಾರೆ, ಮುಂದಿನ 5 ವರ್ಷ IPL ಆಡೋದೇ ಇಲ್ಲ RCB. ಇಂಥ ಒಂದು ಟ್ರೋಲ್ಗಳು, ಮೆಸೇಜ್ಗಳು, ಪೋಸ್ಟ್ಗಳು ಬರ್ತಾ ಇದೆ. ಇದರಲ್ಲಿ ಸತ್ಯ ಅಸತ್ಯಗಳೆಷ್ಟು, ಬೆಂಗಳೂರಿಂದ ಯಾರೆಲ್ಲ ಅರೆಸ್ಟ್ ಆಗಿದ್ದಾರೆ, ಬೆಂಗಳೂರು ಟೀಮಿಗೆ ಯಾವೆಲ್ಲ ಒಂದು ಡಿಸ್ಅಡ್ವೆಂಚರ್ ಆಗಿದೆ ಇದರಿಂದ ಅಂತ ಮಾತಾಡೋಣ. ಖಂಡಿತವಾಗ್ಲೂ ಇನ್ನೂ ಕೆಲವರು ಮಾತಾಡ್ತಾರೆ, ಈ ಡರ್ಟಿ ಪೊಲಿಟಿಷಿಯನ್ ಅಂತ ಏನಿದ್ದಾರೆ ಕೆಲವರು ಮಾತಾಡ್ತಾರೆ ಏನಂತ, RCB ಅನ್ನೋದು ಕರ್ನಾಟಕದಲ್ಲ, ಅದು ಕೇವಲ ಒಂದು ಫ್ಯಾಂಟಸಿ ಲೀಗು, ಅದೊಂದು ಬೇಲ ರೊಕ್ಕಕ್ಕೋಸ್ಕರ ಆಡೋದು, ದುಡ್ಡಿಗೋಸ್ಕರ ಆಡೋದಂತ. ಒಂದ್ ಹೇಳ್ತೀನಿ ಕೇಳಿ, ಈ ಡರ್ಟಿ ಪೊಲಿಟಿಷಿಯನ್ಸ್ ಏನಿದ್ದಾರೆ ನಿಮ್ ತರ ಅಲ್ಲ. ವಿರಾಟ್ ಕೊಹ್ಲಿ ಅವರು ಯಾವ ಪಕ್ಷದ ಟಿಕೆಟ್ ಕೊಟ್ರೆ ಆ ಪಕ್ಷಕ್ಕೆ ಹೋಗೋಕೆ ಲಾಯಲಿಟಿ. 17 ವರ್ಷ ಕಾದು 18ನೇ ವರ್ಷ ನಮ್ಮ ಕರ್ನಾಟಕ ಬೆಂಗಳೂರು ಟೀಮ್ಗೋಸ್ಕರ 18 ವರ್ಷ ಅವರು ಆಟ ಆಡಿದ್ದಾರೆ. ಬೇರೆ ಪ್ಲೇಯರ್ ಆಗಿದ್ರೆ ಯಾವ ಟೀಮ್ಗೆ ದುಡ್ಡು ಜಾಸ್ತಿ ಕೊಡ್ತಾರೋ ಆ ಟೀಮಿಗೆ ಹೋಗೋ ಪ್ಲೇಯರ್ಸ್ ಇದ್ದಾರೆ. ಬಟ್ ಒಬ್ಬ ಡೆಲ್ಲಿ ಆಟಗಾರ ಕೇವಲ ಬೆಂಗಳೂರು ಕರ್ನಾಟಕಕ್ಕೋಸ್ಕರ 17 ವರ್ಷ ಆಟ ಆಡ್ತಾ ಇದ್ದಾರೆ ಅಂದ್ರೆ ಸ್ವಲ್ಪ ಆಲೋಚನೆ ಮಾಡಿ ಮಾತಾಡಬೇಕು. ಕೆಲವರು ಮಾತಾಡ್ತಾರೆ ಏನಂತ, ಅದೆಲ್ಲ ದುಡ್ಡುಗೋಸ್ಕರ ಆಡೋರು ಹಾಗೆ ಹೀಗಂತ. ಈ ಪೊಲಿಟಿಷಿಯನ್ಸ್ ಅಂತ ಏನಿದ್ದಾರೆ ನಿಮ್ ಥರ ಅಲ್ಲ, ಯಾರು ದುಡ್ಡು ಕೊಟ್ರೆ ಜಾಸ್ತಿ ಆ ಪಕ್ಷಕ್ಕೆ ಹೋಗೋದು, ಈ ಪಕ್ಷದಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ನೆಕ್ಸ್ಟ್ ಬೇರೆ ಪಕ್ಷಕ್ಕೆ ಹೋಗೋದು. ಅವ್ರು ಆ ರೀತಿ ಅಲ್ಲ. ಅವ್ರು ಅನ್ಕೊಂಡಿದ್ರೆ ಅನ್ಲಿಮಿಟೆಡ್. ಕೆಲವು ಫ್ರಾಂಚೈಸಿಗಳು ಅವ್ರನ್ನ ಕರೆದಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ತಗೊಳ್ಳಿ, ನಮ್ಮ ಟೀಮಿಗೆ ಬನ್ನಿ, ನಮ್ಮ ಫ್ರಾಂಚೈಸಿಗೆ ಆಡಿ, ನಮ್ಮ ಟೀಮಿಗೆ ಆಡಿ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾರೆ. ಆದ್ರೂ ಕಿಂಗ್ ಕೊಹ್ಲಿ ಅವರು ಯಾವುದೇ ಒಂದು ರಿಕ್ವೆಸ್ಟ್ನ ಆಕ್ಸೆಪ್ಟ್ ಮಾಡ್ದೇನೆ ಬೇರೆ ಟೀಮಿಗೆ ಹೋಗಲ್ಲ, ಕೇವಲ ಬೆಂಗಳೂರಿಗೆ ಆಡ್ತಂತಲ್ಲಿ ಹೇಳ್ತಾರೆ. ಇದು ಲಾಯಲಿಟಿ ಅಂದ್ರೆ, ಇದು ಪ್ರೀತಿ ಅಂದ್ರೆ. ಒಂದ್ ಹೇಳ್ತೀನಿ ನೋಡಿ ಕೇಳಿ, ಈ ಪೊಲಿಟಿಷಿಯನ್ ಮಾತಾಡ್ತಾರಲ್ಲ, ಕೊಹ್ಲಿ ಅವರು ಕರ್ನಾಟಕ ಟೀಮಲ್ಲ, ಅವರು ಕನ್ನಡದವ್ರು ಇದಾರ, ಆ ಟೀಮಲ್ಲಿ ಕರ್ನಾಟಕ ಆಡ್ತಾ ಇದಾರ, ಕನ್ನಡದವ್ರು ಇದಾರ ಅಂತ ಕೇಳ್ತಾರಲ್ಲ. ಒಂದ್ ಎಕ್ಸಾಂಪಲ್ ಕೇಳ್ತೀನಿ, ಚೆನ್ನೈದವರು, ತಮಿಳ್ನಾಡವರು ಒಂದು ಸಾಯಿ ಸುದರ್ಶನ್ ಆಗಿರ್ಬೋದು, ಸಾಯಿ ಕಿಶೋರ್ ಆಗಿರ್ಬೋದು, ಇನ್ನು ಅದಾದ್ಮೇಲೆ ಶಾರುಖ್ ಖಾನ್ ಆಗಿರ್ಬೋದು, ಇವರೆಲ್ಲ ತಮಿಳ್ನಾಡರೇ. ಯಾವ ಟೀಮ್ಗೆ ಆಡ್ತಾ ಇದ್ದಾರೆ? ಗುಜರಾತ್ ಟೀಮ್ಗೆ ಆಡ್ತಾ ಇದ್ದಾರೆ. ಇಷ್ಟೇನೆ, ಯಾವ ಫ್ರಾಂಚೈಸಿ ಅವರಲ್ಲಿ ಯಾವ ಟೀಮ್ ಸೆಲೆಕ್ಟ್ ಮಾಡ್ಕೊಂತಾರೆ. ಬಟ್ ಬೆಂಗಳೂರು ಅಂತ ಹೆಸರಿದಲ್ಲ ಗುರುಗು, ಅದ್ರಲ್ಲೂ ಅರ್ಥ ಆಗಲ್ಲ ನಿಮ್ಗೆ. ಬೆಂಗಳೂರು ಅಂತ ಹೆಸರು ಸಾಕಲ್ಲ.
ಅಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. ಒಂದು ಕೇಳಿ, ಕರ್ನಾಟಕಕ್ಕೆ ಬಂದಾಗ ಕನ್ನಡ ಬಾವುಟ ಇಟ್ಕೊಂಡು ಹಾರಿಸ್ತಾರೆ, ಜೈ ಕರ್ನಾಟಕ ಕರ್ನಾಟಕ ಅಂತ ಬಾವುಟ ಹಾರಿಸ್ತಾರೆ ಕಿಂಗ್ KOHLI ಅವರು. ಈ ಪೊಲಿಟಿಷಿಯನ್ಸ್ ಯಾವತ್ತಾದ್ರೂ ಒಂದಿನ ಆದ್ರೂ ಬಾವುಟ ಇಟ್ಕೊಂಡಿದಾರೆ ಕರ್ನಾಟಕ ಬಾವುಟ? ಯಾವಾಗ ಒಂದ್ಸಲ ಬಂದ್ಬಿಡ್ತಾರೆ ಕರ್ನಾಟಕ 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 ಅಂತ. ರೀಸೆಂಟ್ ಒಬ್ಬ ಸಿನಿಮಾ ಆಕ್ಟರು ತಮಿಳಿಂದ ಕರ್ನಾಟಕ ಹುಟ್ಟಿದೆ ಕನ್ನಡ ಹುಟ್ಟಿದೆ ಅಂತ ಹೇಳ್ದಾಗ ಬಾಯಿನೇ ಬಿಚ್ಚಲ್ಲ, ಆ ರೀತಿ ಮಾತಾಡ್ತಾರೆ. ಒಂದು ಅದಕ್ಕೆ ಚಪ್ಪಾಳೆ ಬೇರೆ ಹೊಡಿತಾ ಇರ್ತಾರೆ. ಅಂಥವ್ರು ಇರ್ಬೇಕಾದ್ರೆ ಇಂಥವ್ರು ಬಂದು ಕರ್ನಾಟಕಕ್ಕೋಸ್ಕರ ಆಡಿ RCBನ ಗೆಲ್ಲಿಸ್ತಾರೆ ಅಂದ್ರೆ ಮೆಚ್ಚಲೇಬೇಕು. ಇನ್ನೊಂದು ಹೇಳ್ತೀನಿ ನೋಡಿ, ಈ ಚೆನ್ನೈ ಅವರು ಮತ್ತೆ ಮುಂಬೈ ಫ್ಯಾನ್ಸ್ ಎಲ್ಲ ಏನಿದ್ದಾರೆ, RCB ban ಆಗುತ್ತೆ, RCB ban ಆಗುತ್ತೆ, 5 ವರ್ಷ ಬ್ಯಾನ್ ಆಗುತ್ತೆ, ಇದೆಲ್ಲ ಏನು ಬೇಡ. IPL ಇಂದ RCB ಬಂದಿರ್ಬೋದು, ಇಲ್ಲ ಅಂತಲ್ಲ. ಆದ್ರೆ RCB ಇಲ್ಲ ಅಂದ್ರೆ IPLಗೆ ಅರ್ಧ ಪರ್ಸೆಂಟ್, 50% ಕೊಲ್ಯಾಪ್ಸ್ ಆಗೋದು ಗ್ಯಾರಂಟಿ, ಬರ್ದಿಟ್ಕೊಂಡ್ಬಿಡಿ. ಅದಕ್ಕೋಸ್ಕರ ಪ್ರತಿ ಸಲ IPL ಶುರುವಾದಾಗ್ಲೂ ಫಸ್ಟ್ ಟೈಮ್ RCB ಮ್ಯಾಚ್ನೇ ಆಡಿಸ್ತಾರೆ, ಬೇರೆ ಟೀಮ್ ಮ್ಯಾಚ್ ಆಡ್ಸಲ್ಲ. 3-4 ವರ್ಷ ಆಯ್ತು, ನಿನ್ ಬೇಗ ಚೆಕ್ ಮಾಡ್ಕೊಂಡ್ ಬನ್ನಿ. ಫಸ್ಟ್ ಮ್ಯಾಚ್ RCB ಇರುತ್ತೆ. ರೀಸೆಂಟ್ ಆಗಿ ನಮ್ಗೆ ಪಾಕಿಸ್ತಾನಕ್ಕೆ ಇಂಡಿಯಾ ಗೇಟಲ್ಲಿ ಭಾರತಕ್ಕೆ ಪಾಕಿಸ್ತಾನಕ್ಕೆ ವಾರ ಆದಾಗ ನೆಕ್ಸ್ಟ್ ರೀಶೆಡ್ಯೂಲ್ ಆಗುತ್ತಲ್ಲ, ರೀಶೆಡ್ಯೂಲ್ ಕೂಡ RCB ಮ್ಯಾಚೇ ಫಸ್ಟೇ ಇಡ್ತಾರೆ. ಬೇಕು, ಹೈಪ್ ಬೇಕು, ಕ್ವಾಲಿಟಿ ಬೇಕು ಅಂತೇಳಿ ಇಷ್ಟೇನೆ. RCB IPL ಇಂದ ಬಂದಿರ್ಬೋದು, ಬಟ್ ಈಗ IPL RCB ಇಂದ ಇದೆ ಅಂತ ಮಾತ್ರ ಮರಿಬೇಡಿ, ಇಂಥ ಮಾತೆಲ್ಲ ಆಡ್ಬೇಡ ಅಂತ ಹೇಳ್ತೀನಿ. ಇನ್ನೊಂದು, KOHLI ಮೇಲೆ ಒಂದು FIR ಆಗಿದೆ ಅಂತ ತುಂಬಾ ಜನ ರೂಮರ್ಸ್ ಬರ್ತಾ ಇದೆ. ಆ ರೂಮರ್ಸ್ ಏನು ತಲೆ ಕೆಡಿಸ್ಕೋಬೇಡಿ, FIR ಆಗಿಲ್ಲ ಕಿಂಗ್ KOHLI ಮೇಲೆ. ಇದು ಅಫಿಷಿಯಲ್ ಆಗಿ ಪೊಲೀಸ್ ಅವರು ಹೇಳಿದ್ದಾರೆ, ಕಿಂಗ್ KOHLI ಮೇಲೆ FIR ಆಗಿಲ್ಲ. ಕೇವಲ Karnataka management, KS Karnataka cricket board ಏನಿದೆ ಅವ್ರ ಮೇಲೆ ಆಗಿದೆ. ಮತ್ತೆ ಒಂದು ಸೋಷಿಯಲ್ ಮೀಡಿಯಾ ಯಾರೆಲ್ಲ ಹ್ಯಾಂಡಲ್ ಮಾಡ್ತಾರೆ, ಮ್ಯಾನೇಜ್ಮೆಂಟ್ ಯಾರಿದ್ದಾರೆ, ಫೈನಾನ್ಷಿಯಲ್ ಯಾರಿದ್ದಾರೆ, ಆ RCB tweet ಯಾರು ಮೇಂಟೈನ್ ಮಾಡಿದ್ರೆ ಅವ್ರ ಮೇಲೆ ಮಾತ್ರ FIR ಆಗಿದೆ. ಅವರು ಅರೆಸ್ಟ್ ಮಾಡಿದ್ದಾರೆ. 14 ದಿನ ನ್ಯಾಯಾಂಗ ಬಂಧನ ಕೂಡ ಇಟ್ಟಿದ್ದಾರೆ. ಅದು ಕೂಡ ಅವರು ಗೌರ್ಮೆಂಟ್ ಮೇಲೆನೆ ಹೇಳ್ತಾ ಇದ್ದಾರೆ. ಇಷ್ಟು ಮಾತ್ರ ಆಗಿರೋದು. RCB ಯಾವುದೇ ಕಾರಣಕ್ಕೂ ಬ್ಯಾನ್ ಆಗಲ್ಲ. ನಾವೇನು ಫಿಕ್ಸ್ ಆಗಿ ಮಾಡ್ಕೊಂಡಿದೀವಿ ಬ್ಯಾನ್ ಆಗೋಕ್ಕೆ ಬೇರೆ ಟೀಮ್ಗಳ ಥರ ಇಲ್ಲ ತಾನೇ? ಆ ರೀತಿ ಆಗಿದೆ. ಯಾವುದೇ FIR ಆಗಿಲ್ಲ, ಯಾವುದೇ ಬ್ಯಾನ್ ಆಗಲ್ಲ. ಇದೆಲ್ಲ ಫೇಕ್ ನ್ಯೂಸು, ನಂಬಕ್ಕೆ ಹೋಗಬೇಡಿ. ಈ ರೀತಿ ಇತ್ತು ಇವತ್ತಿನ ವಿಷಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ RCB.